i10 ಇದೆ. ಸೊ K registered ಗಾಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಪ್ರೈಸ್ ಅವ್ರು ಕೋಟ್ ಮಾಡಿಲ್ಲ, ನೀವು ಬೇಕಾದ್ರೆ ಕಾಲ್ ಮಾಡಿ ತಿಳ್ಕೊಬೋದು ಅಥವಾ ಇಲ್ಲಿ ಬಂದು ನೋಡ್ಬೋದು. ಸೊ ಇದು i20 N line ಬಂದ್ಬಿಟ್ಟು ಒಂಥರ ತುಂಬಾ ಒಂದು ಪವರ್ಫುಲ್ ಕಾರ್ ಆ್ಯಕ್ಚುಲಿ ಇದು. ಸೊ ಇದರಲ್ಲಿ ಇಂಟೀರಿಯರಲ್ಲಿ ಕೂಡ ನಿಮಗೆ ರೆಡ್ ಕಲರ್ ಸೀಟ್ಸ್ ಹಾಕಿದ್ದಾರೆ, ಅದೊಂದು ಹೈಲೈಟ್ ಅಂತ ಕೂಡ ಹೇಳ್ಬೋದು. ಬಾಡಿ ಲೈನೆಲ್ಲ ನೀಟಾಗಿದೆ. 10,70,000 ಕೋಟ್ ಮಾಡ್ತಿದ್ದಾರೆ. ಸೊ ಗಾಡಿ ರೌಂಡ್ ಅಪ್ ತೋರಿಸ್ಬಿಡ್ತೀನಿ ನಿಮಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹೋಂಡಾ ಸಿಟಿ ಒಂದಿದೆ, ನೋಡ್ತಿರ್ಬೋದು. ಸೊ ಇದು ಸೆಕೆಂಡ್ ಓನರು, 22,000 ಕಿಲೋಮೀಟ್ರ್ ಓಡಿದೆ, ಪೆಟ್ರೋಲ್, 2019 ಮಾಡೆಲ್, ZXi. ಈ ಗಾಡಿ ನೋಡಿ ಹೆಂಗೆ ಕ್ಲಾಸಾಗಿ ಕಾಣಿಸುತ್ತೆ ಅಂತ. ಸೊ ಇಲ್ಲಿ ಕೂಡ ತುಂಬಾ ಗಾಡೀಸ್ ಇದೆ, ಎಲ್ಲ ಕೂಡ ನೋಡ್ಬೋದು. ಏನೇನು ಆಪ್ಷನ್ ಬರುತ್ತೆ ಅಂತ ಆಫೀಸಲ್ಲಿ ತೋರಿಸ್ತೀನಿ. 12 months warranty, 140 quality checks ಬರುತ್ತೆ, 7 day return policy. Cars 24ನ check ಮಾಡಿ, ಅವ್ರು ಸುಮಾರು ಬ್ರಾಂಚಸ್ ಇದೆ. ಬಟ್ ಇಲ್ಲಿ ಬಂದ್ಬಿಟ್ಟು ಸ್ಪೆಸಿಫಿಕಲಿ ತುಂಬಾ ಮಾಡೆಲ್ಸ್ ಇದೆ, ಸೆಡಾನ್ ಆಗಲಿ, SUV ಆಗಲಿ. ಸೊ ಇಲ್ಲೂ ನೋಡ್ತಿರ್ಬೋದು ತುಂಬಾ ಕಾರ್ಸ್ ಇದೆ. ಸೊ ಮೊದಲನೇ ಕಾರ್ ನೋಡ್ತಿರ್ಬೋದು, i10 ಇದೆ. ಸೊ ಇದ್ರದ್ದು ಫಸ್ಟ್ ಡೀಟೇಲ್ಸ್ ನೋಡ್ಕೊಂಬಿಡೋಣ. So Grand i10 Asta 1.2 Kappa VTVT engine, petrol, 2018 model ಬರುತ್ತೆ. ಸೊ KA registered ಗಾಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. So on road price almost ನಿಮಗೆ 7,80,000 ಇದೆ. ಬಟ್ cars 24 price ಬಂದ್ಬಿಟ್ಟು 5,52,000 ಹತ್ರ ಬರುತ್ತೆ. ಸೊ ನೋಡ್ತಿರ್ಬೋದು, ಸೂಪರ್ ಆಗಿದೆ. ಮ್ಯಾಗ್ ವೀಲ್ಸ್ ಎಲ್ಲ ಬರುತ್ತೆ, ಟೈರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ಗಾಡಿಗೂ ಬೇಕಾದ್ರೆ ನಿಮಗೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಆಲ್ಮೋಸ್ಟು ಸಿಬಿಲ್ ಸ್ಕೋರ್ ಸಿಕ್ಕಿದ್ರೆ ನಿಮಗೆ ಒನ್ ಡೇಯಲ್ಲಿ ಕೂಡ ಈ ಕಾರ್ನ ತೊಗೊಂಡು ಹೋಗ್ಬೋದು. ಸೊ ತುಂಬಾ ಚೆನ್ನಾಗಿದೆ, ವಿತ್ ಸ್ಪಾಯ್ಲರ್ಸ್ ಕೂಡ ಎಲ್ಲ ಹಾಕಿದ್ದಾರೆ. ಸೊ ಇಂಟೀರಿಯರ್ಸ್ ಬಂದರೆ ನಿಮಗೆ seat covers, leather seat covers ಎಲ್ಲ ಆಲ್ಮೋಸ್ಟ್ ಕೊಟ್ಟಿದ್ದಾರೆ. ವಿತ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಎಲ್ಲ ಇದೆ, ಆ ಥರ ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟ್ ಕಾರ್ ಕೂಡ ನೋಡ್ತಿರ್ಬೋದು, ಒಂದು ಸೂಪರ್ ಆಗಿರೋ ಕಾರು. ಈ ಕಲರ್ ಆ್ಯಕ್ಚುಲಿ ಬಂದ್ಬಿಟ್ಟು ಎಲ್ಲೋ ನಿಮ್ಗೆ ಅಷ್ಟು ನೋಡೋಕ್ಕಾಗಲ್ಲ, ಬಟ್ ಇಲ್ಲಿದೆ. ಫಸ್ಟ್ ಈ ಕಾರ್ ಡೀಟೇಲ್ಸ್ ನೋಡ್ಕೊಳ್ಳೋಣ. Hyundai i20 Active ಅಂತ, 1.2 litre petrol, 2017 model, KA registered. So ಈ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಪ್ರೈಸ್ ಅವ್ರು ಕೋಟ್ ಮಾಡಿಲ್ಲ, ನೀವು ಬೇಕಾದ್ರೆ ಕಾಲ್ ಮಾಡಿ ತಿಳ್ಕೊಬೋದು ಅಥವಾ ಇಲ್ಲಿ ಬಂದು ನೋಡ್ಬೋದು. ಸೊ ಕಲರ್ ಅಂತೂ ಚೆನ್ನಾಗಿದೆ, ಟೈರ್ಸು ಸ್ವಲ್ಪ ಇದಾಗಿದೆ, ಬಟ್ ಬಾಡಿ ಕ್ವಾಲಿಟಿ ಸೈಡಿಂದ ನೋಡಿದ್ರೆ ಎಲ್ಲನೂ ಸೂಪರ್ ಆಗಿದೆ. ವಿತ್ ಡೈಮಂಡ್ ಕಟ್ ಅಲಾಯ್ಸ್ ಬರುತ್ತೆ. ಸೊ ನೋಡ್ತಿರ್ಬೋದು ಗಾಡಿ ಹಿಂದೆ ಕೂಡ ಯಾವ ಥರ ಇದೆ ಅಂತ, ಚೆನ್ನಾಗಿದೆ. ಈ ಕಲರ್ ರೇರು ಸ್ವಲ್ಪ. ನೆಕ್ಸ್ಟ್ ಬಂದ್ಬಿಟ್ಟು i20 Asta ಇದೆ, VTVT engine ಇದು. ಸೊ ಈ ಗಾಡಿ ಡೀಟೇಲ್ಸ್ ನೋಡಬೇಕಾದ್ರೆ ನಿಮಗೆ Hyundai i20 Elite Asta, Elite i20 variant ಬಂದ್ಬಿಟ್ಟು ಆಸ್ತಾ ಬರುತ್ತೆ, ಪೆಟ್ರೋಲು, 2016 ಮಾಡೆಲ್. ಸೊ ಈ cars 24 price ಬಂದ್ಬಿಟ್ಟು 7,29,000 ಕೋಟ್ ಮಾಡ್ತಿದ್ದಾರೆ. ಸೊ ಗಾಡಿ ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಆಲ್ಮೋಸ್ಟ್ ನಿಮಗೆ ಶೋರೂಮ್ ಪ್ರೈಸ್ ಆನ್ ರೋಡ್ ಬಂದರೆ 9,47,000 ಏನೋ ಬರುತ್ತೆ. ಸೊ ಬಟ್ ಗಾಡಿ ಕ್ವಾಲಿಟಿ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ.
ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಬಾಡಿ ಲೈನ್ ಎಲ್ಲ ನೀಟಾಗಿದೆ, ಯಾವುದೇ ಥರದ ಡೆಂಟು ಏನು ಆ ಥರ ಎಲ್ಲ ಏನೂ ಆಗಿಲ್ಲ. ಸೊ ನೆಕ್ಸ್ಟ್ ಕಾರ್ ನೋಡಬೇಕಾದ್ರೆ i20 N line. So ಇದು i20 N line ಬಂದ್ಬಿಟ್ಟು ಒಂಥರ ತುಂಬಾ ಒಂದು ಪವರ್ಫುಲ್ ಕಾರ್ ಆ್ಯಕ್ಚುಲಿ. ಇದು 1 litre turbo engine, 16,000, almost 17,000 ಓಡಿದೆ ಗಾಡಿ. 2022 ಮಾಡಲ್, ಪೆಟ್ರೋಲ್ ಬರುತ್ತೆ. ಹೊಸ ಕಾರ್ ಪ್ರೈಸ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 14 ಲಕ್ಷ ಇದೆ. cars24 price ಬಂದ್ಬಿಟ್ಟು 10,42,000 ಕೋಟ್ ಮಾಡಿದ್ದಾರೆ. ಸೊ ಈ ಗಾಡಿ ಪಿಕಪ್ಪು ಪುಲ್ ಅಂತೂ ಸೂಪರ್ ಆಗಿರುತ್ತೆ. ಯಾರ್ಯಾರು ಪರ್ಫಾರ್ಮೆನ್ಸ್ ಕಾರ್ ಹುಡುಕ್ತಿರ್ತೀರೋ, ಟ್ಯೂನ್ ಮಾಡಬೇಕು ಅಂದರೆ ಈ ಕಾರ್ ಒಂದು ಬೆಸ್ಟು ಅಂತ ಕೂಡ ಹೇಳ್ಬೋದು. ಸೊ ಬಾಡಿ ಲೈನ್ ಎಲ್ಲ ಕೂಡ ನೀಟಾಗಿದೆ. ವಿತ್ ಇಂಟೀರಿಯರ್ ಕೂಡ ಇದು ಎನ್ ಲೈನ್ ಆಗಿರೋದ್ರಿಂದ ನಿಮಗೆ ಫುಲ್ ಎಲ್ಲ ಸೂಪರಾಗಿ ಬರುತ್ತೆ. ರೆಡ್ ಲೈನ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಈ ಗಾಡಿ ಕೂಡ ನೋಡಿ, N line with dual exhaust ಬರುತ್ತೆ. ಇದು ಆನ್ ಮಾಡಿದ್ರೆ ನಿಮಗೆ ಬೇಸ್ ಕೂಡ ಸೂಪರಾಗೇ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ಗಾಡಿ ಕೂಡ ಹುಡುಕ್ತಿರೋರಿಗೆ, ಪರ್ಫಾರ್ಮೆನ್ಸ್ ರಿಲೇಟೆಡ್ ಹುಡುಕ್ತಿರೋರಿಗೆ ಈ ಗಾಡಿ ಬೆಸ್ಟು. ಮತ್ತು ಮೈಲೇಜ್ ಕೂಡ ಡೀಸೆಂಟಾಗಿ ಕೊಡುತ್ತೆ ಈ ಗಾಡಿ. ಸೊ ನೆಕ್ಸ್ಟ್ ನೋಡ್ತಿರ್ಬೋದು, ಇನ್ನೊಂದು i20 ಕೂಡ ಇದೆ. ಸೊ ಈ i20 details ತಿಳ್ಕೊಳ್ಳೋಣ. So i20 Sports 1.2 litre, single owner, 2012 ಮಾಡಲು, ಪೆಟ್ರೋಲ್ ಬರುತ್ತೆ. On road price almost 6,88,000 ಬರುತ್ತೆ. cars24 price ಬಂದ್ಬಿಟ್ಟು 4,54,000 ಬರುತ್ತೆ. ನೋಡ್ತಿರ್ಬೋದು, ಬಾಡಿ ಲೈನ್ ಎಲ್ಲ ಆಲ್ಮೋಸ್ಟು ನೀಟಾಗಿದೆ, ನೀಟ್ ಆ್ಯಂಡ್ ಫಿನಿಶ್ ಆಗಿ. ಏನು ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ, ಬಟ್ ಮೇಜರಾಗಿ ಏನು ಬಾಡಿ ಲೈನಲ್ಲಿ ಏನೂ ಡ್ಯಾಮೇಜ್ ಆಗಿಲ್ಲ. ಸೊ ಹಿಂದೆ ಕೂಡ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. i20 ಇದು ABS model ಬರುತ್ತೆ, ಸೂಪರ್ ಆಗಿದೆ. ಸೊ i20 ಏನು ಹುಡ್ಕೋದಂದರೆ ಬಡ್ಜೆಟ್ ಫ್ರೆಂಡ್ಲಿ ಆ್ಯಂಡ್ ಫ್ಯಾಮಿಲಿ ಕೂಡ ಒಂದು ಸೂಟಬಲ್ ಆಗಿರೋ ಕಾರು, ಮೈಂಟೆನೆನ್ಸ್ ಕೂಡ ಈಸಿ ಅಂತ. ಸೊ ನೆಕ್ಸ್ಟ್ ನೋಡ್ತಿರ್ಬೋದು, ಹೊಸ ಇನ್ನೊಂದು ಹುಂಡೈ ಕಾರ್ ಇದೆ. ಸೊ ಇದು ಡೀಟೇಲ್ಸ್ ತಿಳ್ಕೊಳ್ಳೋಣ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಹುಂಡೈ ಅವರ SX Plus 1.2 AMT, second owner ಬರುತ್ತೆ, ಪೆಟ್ರೋಲು, 2022 model, KA registered. ಹೊಸ ಗಾಡಿ ಪ್ರೈಸ್ ಬಂದ್ಬಿಟ್ಟು ಆಲ್ಮೋಸ್ಟು 9,95,000 ಇದೆ. ಬಟ್ ಇವ್ರು ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 8,95,000. ಸೊ ಗಾಡಿ ನೋಡಿ ಹೆಂಗಿದೆ ಅಂತ, ಸೂಪರಾಗಿದೆ. ಸೊ ಇದರಲ್ಲಿ ಇಂಟೀರಿಯರಲ್ಲಿ ಕೂಡ ನಿಮಗೆ ರೆಡ್ ಕಲರ್ ಸೀಟ್ಸ್ ಹಾಕಿದ್ದಾರೆ, ಅದೊಂದು ಹೈಲೈಟ್ ಅಂತ ಕೂಡ ಹೇಳ್ಬೋದು. ಬಾಡಿ ಲೈನೆಲ್ಲ ನೀಟಾಗಿದೆ, ಶೋರೂಮ್ ಕಂಡೀಷನ್ ಗಾಡಿ ಥರನೇ ಇದೆ. ಮತ್ತು ಇನ್ನೊಂದು ನೋಡ್ತಿರ್ಬೋದು, ಸೂಪರ್ ಆಗಿರೋ ಒಂದು ಇನ್ನೊಂದು i20 ಇದೆ. ಸೊ ಈ i20 ಬಂದ್ಬಿಟ್ಟು ಹೊಸ ಮಾಡಲು, Sports 1.2 litre, dual tone ಬರುತ್ತೆ. ಸೊ ಪೆಟ್ರೋಲ್ ಗಾಡಿ ಇದು, 25,000 ಕಿಲೋಮೀಟರ್ಸ್ ಓಡಿದೆ. On road price almost 9,61,000 ಇದೆ. ಬಟ್ ಇವ್ರು ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 8,13,000. ಸೊ ಬಾಡಿ ಎಲ್ಲ ನೀಟಾಗಿದೆ, ನೋಡ್ತಿರ್ಬೋದು. ಗಾಡಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಈ ಥರ ನಿಮಗೆ ಹುಂಡೈಯಲ್ಲಿ ತುಂಬಾ ಕಾರ್ಸ್ ಇದೆ, ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ಕೂಡ ಹುಂಡೈ ಕಾರ್ಸ್ ಇದೆ. ಸೊ ಇದೆಲ್ಲ ತಿಳ್ಕೊಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೋಡಾ ರ್ಯಾಪಿಡ್. ಆ್ಯಕ್ಚುಲಿ ಕಲರೇ ಒಂಥರ ಹೈಲೈಟ್ ಅಂತ ಹೇಳ್ಬೋದು, ನೀಟಾಗಿ ಮೈಂಟೈನ್ ಮಾಡಿದ್ದಾರೆ. Skoda Rapid Monte Carlo TSI, single owner, 46,000 ಅಷ್ಟೇ ಓಡಿರೋದು, petrol, 2021 model. On road price almost 14,62,000 ಇದೆ. cars24 price ಬಂದ್ಬಿಟ್ಟು 10,70,000 ಕೋಟ್ ಮಾಡ್ತಿದ್ದಾರೆ. ಸೊ ಗಾಡಿ ರೌಂಡ್ ಅಪ್ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಇಂಟೀರಿಯರಲ್ಲಿ ಲೆದರ್ ಸೀಟ್ ಕವರ್ಸ್ ಹಾಕಿದ್ದಾರೆ, ಪ್ರೀಮಿಯಂ ಕ್ವಾಲಿಟಿ. ಸ್ಕೋಡಾ ಬಗ್ಗೆ ಗೊತ್ತಲ್ಲ, ಡ್ಯೂರಬಿಲಿಟಿ ಆ್ಯಂಡ್ ಬಿಲ್ಡ್ ಕ್ವಾಲಿಟಿ ಅಂತೂ ಸೂಪರಾಗಿರುತ್ತೆ ಸ್ಕೋಡಾ ರ್ಯಾಪಿಡ್. ಸೊ ಈ ಗಾಡಿ ಹುಡುಕ್ತಿರೋರು ನೋಡ್ಬೋದು.
ನಿಮಗೆ ಲೋನ್ ಬೇಕಂದರೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದರೆ ಬೆಳಗ್ಗೆ ನೋಡಿದ್ರೆ ಗಾಡಿ, ಈವ್ನಿಂಗೇ ನೀವು ಈ ಗಾಡಿನ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಸೊ ಇಲ್ಲಿ ಯಾವುದೇ ಕಾರ್ ತೊಗೊಬೋದು ನೀವು ಬೇಕಾದ್ರೆ. EMI ಬಂದ್ಬಿಟ್ಟು ಮಂತ್ಲಿ ನಿಮಗೆ 4,500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್. ಅದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲನೂ ಕೂಡ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹೋಂಡಾ ಸಿಟಿ ಒಂದಿದೆ, ನೋಡ್ತಿರ್ಬೋದು. ಸೊ ಈ ಕಾರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆನ್ ರೋಡ್ ಪ್ರೈಸ್ 11,89,000 ಇದೆ. ಇದು ಇವ್ರು ಕೋಟ್ ಮಾಡ್ತಿರೋ ಪ್ರೈಸು 7,17,000. 1.5 litre VTEC engine, owner single owner, 64,000 kilometre ಓಡಿದೆ, ಪೆಟ್ರೋಲ್ ಇಂಜಿನು. ಇದು ಕೂಡ ನೋಡ್ತಿರ್ಬೋದು. ಬಾಡಿ ಲೈನಲ್ಲಿ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ, ಬಟ್ ಫುಲ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ನೆಕ್ಸ್ಟು ಇನ್ನೊಂದು ಹುಂಡೈ ಗಾಡಿ ಇದೆ. ಸೊ ಈ ಕಡೆ ಆಲ್ಮೋಸ್ಟ್ ನಿಮಗೆ ಹುಂಡೈ ಗಾಡಿಗಳೇ ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ತುಂಬಾ ಗಾಡೀಸ್ ಇದೆ, SUV segments ಇದೆ. ಈ ಥರ ತುಂಬಾ ಆಪ್ಷನ್ಸ್ ಕೂಡ ಅವೈಲಬಲ್ ಇರುತ್ತೆ. ನೆಕ್ಸ್ಟ್ ನೋಡ್ತಿರ್ಬೋದು ಇಲ್ಲಿ ಸ್ವಿಫ್ಟು ಡಿಸೈರ್ ಕೇಳ್ತಾ ಇರ್ತೀರಾ ತುಂಬ ಜನ. ಸ್ವಿಫ್ಟು ಡಿಸೈರ್ ಬಗ್ಗೆ ನೋಡೋಣ. ಎರಡು ಸ್ವಿಫ್ಟ್ ಡಿಸೈರ್ ಇದೆ, ಎರಡೂ ಒಂದು ಸೂಪರ್ ಕಲರ್ಸ್ ಆ್ಯಕ್ಚುಲಿ. ಸೊ ಹೇಳ್ಬೇಕಂದ್ರೆ ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು Swift Dzire ZDI, single owner, 88,578, diesel, 2017 model. On road price almost 9,71,000 ಇದೆ. CAR24 price ಬಂದ್ಬಿಟ್ಟು 7,77,000 ಕೋಟ್ ಮಾಡ್ತಿದ್ದಾರೆ. ಸೊ ಇದ್ರ ಡೀಟೇಲ್ಸ್ ನೋಡೋಣ. ಇನ್ನೊಂದು ಕಾರ್ ಇದೆಯಲ್ಲ. ಸೊ ಇದು ಸೆಕೆಂಡ್ ಓನರು, 22,000 ಕಿಲೋಮೀಟ್ರ್ ಓಡಿದೆ, petrol, 2019 model, ZXI. ಇದು CARS24 price ಬಂದ್ಬಿಟ್ಟು 7,12,000 ಕೋಟ್ ಮಾಡಿದ್ದಾರೆ. ಸೊ ಇದು ಇದೆ, ಇದು ಡೀಟೇಲ್ಸ್ ಬೇಕಾದ್ರೆ ತಿಳ್ಕೊಬೋದು ನೀವು. ಬೇಕಾದ್ರೆ ಮಹೇಂದ್ರದು ಗಾಡಿಗಳು ಇದೆ. ಸೊ ಆ ಕಡೆ ಸ್ವಿಫ್ಟು, ಸ್ವಿಫ್ಟ್ ಅಂತೂ ಒಂದು ಬೇಜಾನ್ ಡಿಮ್ಯಾಂಡಿಂಗ್ ಗಾಡಿ ಅಂತ ಕೂಡ ಹೇಳ್ಬೋದು. ಟು ಡಿಸೈರ್, ಸಾರಿ, ಸ್ವಿಫ್ಟ್ ಇಲ್ಲ, ಸ್ವಿಫ್ಟ್ ಡಿಸೈರು. ಇದು ಆ್ಯಕ್ಚುಲಿ VXI single owner ಗಾಡಿ, 97,000 ಕಿಲೋಮೀಟರ್ ಓಡಿದೆ, petrol, 2013 model. On road price almost 6,73,000 ಇದೆ. Cars24 price 4,88,000 quote ಮಾಡ್ತಿದ್ದಾರೆ. ಫುಲ್ ವೈಟು, ಒಂಥರ ಲುಕ್ಕಾಗಿ ಕಾಣಿಸ್ತಿದೆ ನೋಡಿ ಗಾಡಿ, ಸೂಪರ್ ಆಗಿದೆಯಲ್ಲ. ಸೊ ಆ ಥರ ಗಾಡೀಸಂತೂ ತುಂಬಾ ಇದೆ. ಇಲ್ಲಿ ಕೂಡ ನೋಡ್ತಿರ್ಬೋದು, ತುಂಬಾ ಸ್ವಿಫ್ಟ್ ಡಿಸೈರ್ಸ್ ಇದೆ. ಸೊ ಆ ಕಡೆ ಕೂಡ ಹೋಗಿ ನೋಡೋಣ ಇವಾಗ. ಸೊ ನೆಕ್ಸ್ಟು ಇನ್ನೊಂದು ನೋಡ್ತಿರ್ಬೋದು, ಇನ್ನೊಂದು i20 N Line ಕೂಡ ಇದೆ. ಇದು ಕೂಡ ವೈಟ್ ಕಲರ್, ಸೂಪರ್ ಆಗಿರೋ ಗಾಡಿ. ಸೊ ಇದ್ರದ್ದು ಆ್ಯಕ್ಚುಲಿ ಪ್ರೈಸ್ ಬಂದ್ಬಿಟ್ಟು ಇದು ಸೇಮ್ 1 ಲೀಟ್ರ್ ಟರ್ಬೋ ಇಂಜಿನ್, 8,000 ಓಡಿದೆ, petrol, 2022 model, 10,92,000 quote ಮಾಡ್ತಿದ್ದಾರೆ. ಸೊ ಸನ್ ರೂಫ್ ಎಲ್ಲ ಕೂಡ ಬರುತ್ತೆ. ಆ ಥರ ಎಲ್ಲ ಕಾಂಬಿನೇಷನ್ ಕೂಡ ಇದೆ. ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಹೋಂಡಾ ಸಿಟಿ. ಸೊ ಇದೊಂದು ಹೋಂಡಾ ಸಿಟಿ ಇದೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 6,14,000 ಹೇಳ್ತಿದ್ದಾರೆ. ಸೊ ನೆಕ್ಸ್ಟು ಇನ್ನೊಂದು ಹೋಂಡಾ ಸಿಟಿ ಇದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 7,14,000 ಕೋಟ್ ಮಾಡ್ತಿದ್ದಾರೆ. ಸೊ ಇದು ಕೂಡ ನೋಡ್ತಿರ್ಬೋದು, ಚೆನ್ನಾಗಿದೆ ಗಾಡಿ actually, with sun roof, doctor ಓಡಿಸಿದ ಗಾಡಿ, ಡಾಕ್ಟರ್ ಲೋಗೋ ಇದೆ. ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಈ ಗಾಡಿ ನೋಡಿ ಹೆಂಗೆ ಕ್ಲಾಸಾಗಿ ಕಾಣಿಸುತ್ತೆ ಅಂತ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಹೋಂಡಾ ಸಿಟಿ ಹೊಸದು ಸಿವಿಕ್. ಇದು 1.8 ಲೀಟರ್ ಬರುತ್ತೆ ಪೆಟ್ರೋಲು, 27,000 ಕಿಲೋಮೀಟ್ರ್ ಓಡಿದೆ. 18,65,000 ಇವ್ರು ಕೋಟ್ ಮಾಡ್ತಿರೋದು, ವಿತ್ ಸನ್ ರೂಫ್ ಕೂಡ ಬರುತ್ತೆ. ಸೊ ನೆಕ್ಸ್ಟು ಸ್ಕೋಡಾ ಕೂಡ ಇದೆ, ನೋಡ್ತಿರ್ಬೋದು.
ಇದು ಅಂದ್ಬಿಟ್ಟು ಆ್ಯಕ್ಚುಲಿ ಸ್ಕೋಡಾ, ಇದು petrol, Ambition 1.6 litre petrol, 89,000 kilometre ಓಡಿದೆ. ಸೊ ಈ ಕಾರ್ ಪ್ರೈಸ್ ಬಂದ್ಬಿಟ್ಟು 44 lakh 4,16,000 ಆ ಥರ ಕೋಟ್ ಮಾಡ್ತೀರಿ. ಸೊ ಇಲ್ಲಿ ಕೂಡ ತುಂಬಾ ಗಾಡೀಸ್ ಇದೆ, ಎಲ್ಲ ಕೂಡ ನೋಡ್ಬೋದು. ಸೊ ನಿಮ್ಗೆ ಯಾವುದೇ ಗಾಡಿ ಬೇಕಾದ್ರೂ ಇಲ್ಲಿ ಬಂದು ನೋಡಿ. ಆ್ಯಕ್ಚುಲಿ ಬಂದ್ಬಿಟ್ಟು ತುಂಬಾ ಒಂದು ದೊಡ್ಡ ಲಾರ್ಜೆಸ್ಟ್ ಹಬ್ ಅಂತ ಕೂಡ ಹೇಳ್ಬೋದು ಇದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ನೀವು ಗ್ರೌಂಡ್ ಫ್ಲೋರಲ್ಲಿ ಬಂದರೆ ಇಲ್ಲಿ ಎಂಟ್ರ್ ಆಗ್ತೀರಾ. ಸೊ ನಿಮ್ಮ ಕಾರ್ ಡೆಲಿವರಿ ಎಲ್ಲ ಇಲ್ಲ ಆಗುತ್ತೆ ಆ್ಯಕ್ಚುಲಿ. ಆಮೇಲೆ ನಿಮ್ಮ ಕಾರ್ ಕೂಡ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತಾರೆ. ಸೊ ಇವಾಗ ಇವ್ರದ್ದು ಆಫೀಸ್ ಕೂಡ ತೋರಿಸ್ತೀನಿ. ಇಲ್ಲೇ ನಿಮಗೆ ಕಸ್ಟಮರ್ಸ್ ಇದು ಕೂಡ ಲೊಕೇಟ್ ಆಗಿರುತ್ತೆ. ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕಂದ್ರೆ ಇಲ್ಲೇ ಬರುತ್ತೆ. ಸೊ ಇಲ್ಲಿ ಏನಂದರೆ ನಿಮಗೆ ಏನೇನು ಆಪ್ಷನ್ ಬರುತ್ತೆ ಅಂತ ಆಫೀಸಲ್ಲಿ ತೋರಿಸ್ತೀನಿ. ಸೊ ಅಲ್ಲಿ ನೋಡ್ತಿರ್ಬೋದು ನಿಮಗೆ ಆಫೀಸ್. ಇಲ್ಲಿ ಕಾರ್ ತೊಗೊಂಡ್ರೆ ನಿಮಗೆ 0 down payment option, 12 months warranty, 140 quality checks ಬರುತ್ತೆ, 7 ಡೇ ರಿಟರ್ನ್ ಪಾಲಿಸಿ. ಗಾಡಿ ಇಷ್ಟ ಆಗಿಲ್ಲ ಅಂದರೆ ನೀವು ವಾಪಸ್ ಕೊಡ್ಬೋದು, 7 ಡೇ ರಿಟರ್ನ್ ಪಾಲಿಸಿ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಆಫೀಸು, ಕಸ್ಟಮರ್ಸ್ ಎಲ್ಲ ಇಲ್ಲೇ ಕುತ್ಕೊಂಬೋದು ಬೇಕಾದ್ರೆ. ಮತ್ತು ಇವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಇಲ್ಲೇ ಒಂದು ಇಲ್ಲಿ ನೋಡಿ, ಇಲ್ಲಿ ಕೂಡ ಕಸ್ಟಮರ್ ನೋಡ್ತಿದ್ದಾರೆ. ಸೊ ಅವರಿಗೆಲ್ಲ ಡೀಟೇಲ್ಸ್ ಕೂಡ ಇಲ್ಲೇ ತೋರಿಸ್ತಾರೆ. ಇಲ್ಲಿ ಒಂದು ನೋಡ್ತಿರ್ಬೋದು, ಕ್ಯಾಶ್ ಡೆಪಾಸಿಟ್ ಮಿಷಿನ್ ಕೂಡ ಇದೆ. ಸಪೋಸ್ ಇವಾಗ ಕ್ಯಾಶ್ ತೊಗೊಂಬಂದರೆ ಇಲ್ಲಿ ಕ್ಯಾಶ್ ಹಾಕ್ಬಿಟ್ಟು ನಿಮ್ಮ ಅಕೌಂಟಿಂದ ಡೈರೆಕ್ಟಾಗಿ ಪೇ ಮಾಡ್ಬೋದು. ಸೊ ಈ ಥರ ಟೋಟಲಾಗಿ ಎಲ್ಲ ಕೂಡ ಅವೈಲಬಲ್ ಇದೆ. ಸೊ ಇವಾಗ ಕಾರ್ ಡೀಟೇಲ್ಸ್ ಬಗ್ಗೆನೂ ನೋಡಿರ್ತೀರಾ. ಸೊ ಕಾರ್ ಪ್ರೈಸಿಂಗ್ ಇನ್ನೂ ಏನಾದ್ರು ಬೇಕಂದರೆ cars24 ಆ್ಯಪಲ್ಲೂ ಬೇಕಾದ್ರೆ ಚೆಕ್ ಮಾಡ್ಬೋದು. ಟೆಸ್ಟ್ ಡ್ರೈವ್ ಮಾಡಬೇಕಂದ್ರೆ ಇಲ್ಲಿ ಕೂಡ ಬರ್ಬೋದು. ಸೊ ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ತುಂಬಾ ಕಾರ್ಸ್ ಇದೆ. IT ಅಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾಯಿರೋ ನಿಮಗೆಲ್ಲ ತುಂಬಾ ನಿಯರ್ ಆಗ್ಬೋದು. ಯಾಕಂದರೆ ವೈಟ್ ಫೀಲ್ಡ್ ಕಡೆ ತುಂಬ ಜನ ವರ್ಕ್ ಮಾಡ್ತಿರ್ತೀರಾ. ಸೊ ಕಾರ್ ತೊಗೊಳ್ಳೋರಿಗೆ ಇಲ್ಲಿ ಬಂದು ಚೆಕ್ ಮಾಡ್ಬೋದು, ಲಂಚ್ ಬ್ರೇಕು ಆ ಥರ ಬ್ರೇಕ್ಸಲ್ಲಿ. ಯಾಕಂದರೆ ತುಂಬ ನಿಯರಿಂಗ್ ಇದೆ ಮತ್ತು ಎಲ್ಲ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ. ಸೊ cars24ನ ಚೆಕ್ ಮಾಡಿ, ಇವ್ರದ್ದು ಸುಮಾರು ಬ್ರಾಂಚಸ್ ಇದೆ. ಬಟ್ ಇಲ್ಲಿ ಬಂದ್ಬಿಟ್ಟು ಸ್ಪೆಸಿಫಿಕಲಿ ತುಂಬಾ ಮಾಡೆಲ್ಸ್ ಇದೆ. ಸೆಡಾನ್ ಆಗಲಿ, SUV ಆಗಲಿ, ಹ್ಯಾಚ್ ಬ್ಯಾಕ್ಸ್ ಆಗಲಿ, ತುಂಬಾ ಇದೆ ಆಪ್ಷನು. ಸೊ ನೆಕ್ಸ್ಟ್ ವೀಡಿಯೋಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.